ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಗಡಿಯಾರ ತನ್ನಷ್ಟಕ್ಕೆ ತಾನೇ ತಿರುಗುತ್ತೆ. ಅದರ ಹಿಂದೆ ಒಬ್ಬ ವ್ಯಕ್ತಿ ಕೂತ್ಕೊಂಡು ಅದನ್ನು ತಿರುಗಿಸ್ತಾನ, ಮುಳ್ಳುಗಳನ್ನು ಚಲಿಸ್ತಾನ? ಇಲ್ಲ. ಒಂದು ಸೆಲ್ ಹಾಕಿಬಿಟ್ರೆ ಅದ್ರ ಪಾಡಿಗದು ತನ್ನಷ್ಟಕ್ಕೆ ತಾನು ತಿರುಗುತ್ತಾ ಇರುತ್ತೆ. ಹಾಗೆ ಈ ವಿಶ್ವ, ಸೂರ್ಯ, ಚಂದ್ರ, ಹಗಲು, ರಾತ್ರಿ ಮತ್ತು ಈ ಗಿಡ ಮರಗಳ ಹುಟ್ಟು, ಮನುಷ್ಯರ ಹುಟ್ಟು, ಇದೆಲ್ಲವೂ ಕೂಡ ತನ್ನಷ್ಟಕ್ಕೆ ತಾನೇ ಆಗುತ್ತೆ. ಇದರ ಹಿಂದೆ ಯಾರೂ ಬೇಕಾಗಿಲ್ಲ, ಎಲ್ಲವೂ ಸಹಜವಾಗಿಯೇ ನಡೆಯುತ್ತೆ ಅಂತ ಈಗಿನ ಕಾಲದವರ ಅಭಿಪ್ರಾಯ. ಆದರೆ ಇದು ಸತ್ಯನ ವಿಚಾರ ಮಾಡೋಣ. ಗಡಿಯಾರ ತನ್ನಷ್ಟಕ್ಕೆ ತಾನು ತಿರುಗುತ್ತೆ, ಹೌದು. ಆದರೆ ಆ ಗಡಿಯಾರ ತನ್ನಷ್ಟಕ್ಕೆ ತಾನು ತಿರುಗಲಿಕ್ಕೆ ಯಾರು ಕಾರಣ? ಅದರ ಹಿಂದೆ ಒಬ್ಬ ಚೇತನ ಇದ್ದೇ ಇದ್ದಾನೆ. ಯಾವುದೇ ಒಂದು ಜಡ ಪದಾರ್ಥ ಸೃಷ್ಟಿಯಾಗಬೇಕಾದ್ರೆ ಅದರ ಹಿಂದೆ ಒಬ್ಬ ಚೇತನ ಇರಲೇಬೇಕು. ಒಂದು ಚೇತನ ಹುಟ್ಟಲಿಕ್ಕೆ ಇದರ ಹಿಂದೆ ಇಬ್ಬರು ಚೇತನ ಬೇಕು. ಒಂದು ಜಡ ಪದಾರ್ಥ ಹುಟ್ಟಲಿಕ್ಕೆ ಅದರ ಹಿಂದೆ ಒಬ್ಬ ಚೇತನ ಇರಲೇಬೇಕು. ಹಾಗೆ ಸುವ್ಯವಸ್ಥಿತವಾದ ಈ ಜಗತ್ತು ಎಷ್ಟು ವ್ಯವಸ್ಥಿತವಾಗಿ ನಡೀತಾ ಇದೆ, ಇದು ಯಾರ ಒಬ್ಬ ವ್ಯಕ್ತಿಯೂ ಕೂಡ ಇಲ್ಲದೇ ನಡೆಯಲಿಕ್ಕೆ ಸಾಧ್ಯವಾ? ಸಾಧ್ಯವೇ ಇಲ್ಲ. ಒಬ್ಬ ವ್ಯಕ್ತಿ ಇರಲೇಬೇಕು. ಆ ವ್ಯಕ್ತಿ ಯಾರು? ಸಮಗ್ರ ಬ್ರಹ್ಮಾಂಡವನ್ನು ಪರಿಪೂರ್ಣವಾಗಿ ತಿಳಿದಿರುವಂತಹ ಪರಬ್ರಹ್ಮ. ಹೀಗೆ ನಾವು ಭಗವಂತನನ್ನು ಚಿಂತನೆಯನ್ನು ನಡೆಸಬೇಕು. ಭಗವಂತ ಸೃಷ್ಟಿ, ಸ್ಥಿತಿ, ಲಯ ಈ ಮೂರಕ್ಕೂ ಕೂಡ ಕಾರಣನಾಗಿದ್ದಾನೆ. ಜಗತ್ತನ್ನು ಸೃಷ್ಟಿ ಮಾಡ್ತಾನೆ, ಜಗತ್ತನ್ನು ಸ್ಥಿತಿಗೂ ಕಾರಣನಾಗಿದ್ದಾನೆ, ಜಗತ್ತನ್ನು ಸಂಹಾರಕ್ಕೂ ಕೂಡ ಪರಮಾತ್ಮನೇ ಕಾರಣನಾಗಿದ್ದಾನೆ. ಅಷ್ಟೇ ಅಲ್ಲ, ಈ ಜಗತ್ತಿನ ನಿಯಮನವನ್ನು ಕೂಡ ಭಗವಂತನೇ ಮಾಡ್ತಾನೆ ಮತ್ತು ಎಲ್ಲ ಚೇತನರಿಗೂ ಜ್ಞಾನವನ್ನೂ ನೀಡ್ತಾನೆ, ಅಜ್ಞಾನವನ್ನು ನೀಡ್ತಾನೆ, ಆಮೇಲೆ ಸಂಸಾರ ಬಂಧನವನ್ನು ನೀಡ್ತಾನೆ, ಅನಂತರ ಮೋಕ್ಷವನ್ನು ನೀಡ್ತಾನೆ. ಇದನ್ನು ಪರಮಾತ್ಮನಲ್ಲಿ ನಾವು ಚಿಂತನೆ ಮಾಡಬೇಕಾದ 8 ಗುಣಗಳು ಎಂಬುದಾಗಿ ಪರಿಮಳ ಗ್ರಂಥ ಪ್ರತಿಪಾದನೆ ಮಾಡುತ್ತೆ. ಸೃಷ್ಟಿ, ಸ್ಥಿತಿ, ಸಂಹಾರ, ನಿಯಮನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ. ಈ ಒಟ್ಟು 8 ಗುಣಗಳು. ಸೃಷ್ಟ್ಯಾದ್ಯಷ್ಟ ಕರ್ತೃ ಆಗಿರುವಂಥವನು ಪರಮಾತ್ಮ. ಹೀಗೆ ನಾವು ಪರಮಾತ್ಮನನ್ನು ಚಿಂತನೆ ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು. ಪರಮಾತ್ಮನನ್ನು ಚಿಂತನೆ ಮಾಡುವಂಥ ಪರಿಮಳ ಗ್ರಂಥ ಪ್ರಾರಂಭದಲ್ಲಿ ಹೇಳುತ್ತೆ. ಬ್ರಹ್ಮಸೂತ್ರ ಹೇಳದ್ದನ್ನೇ ಪರಿಮಳ ಗ್ರಂಥದಲ್ಲಿ ಗುರುರಾಯರು ಹೇಳ್ತಾರೆ.
ಹೇಗೆ ಚಿಂತನೆ ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು ಅಂದರೆ, ನಿನ್ನೆದುರು ಕಾಣಿಸ್ತಾ ಇದೆಯಲ್ಲ ಈ ಜಗತ್ತು, ಈ ಜಗತ್ತಿನಲ್ಲಿ ಏನೇನು ನಡೀತಾ ಇದೆ? ಸೃಷ್ಟಿ, ಸ್ಥಿತಿ, ಸಂಹಾರ, ನಿಯಮನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷಗಳು ನಡೀತಾ ಇದೆ ಅಲ್ವಾ? ಅದಕ್ಕೆಲ್ಲ ಕಾರಣ ಆ ಪರಮಾತ್ಮ ಎಂಬುದಾಗಿ ಚಿಂತನೆ ಮಾಡು. ಹೀಗೆ ನಾವು ಚಿಂತನೆ ಮಾಡೋದ್ರಿಂದ ಪರಮಾತ್ಮನನ್ನು ತಿಳಿಯಲಿಕ್ಕೆ ನಾವು ಪ್ರಾರಂಭ ಮಾಡಿದ್ದೀವಿ ಅಂತ ಅರ್ಥ. ಇದನ್ನು ಬಿಟ್ಟು ನನಗೆ ಅದು ಕೊಡು, ನನಗೆ ಇದು ಕೊಡು, ನನಗೆ ಆ ಕಷ್ಟ ಇದೆ, ಈ ಕಷ್ಟ ಇದೆ, ಇದು ತತ್ವ ಜಿಜ್ಞಾಸೆ ಅಲ್ಲ, ಇದು ಬ್ರಹ್ಮ ಜಿಜ್ಞಾಸೆ ಅಲ್ಲ, ಇದು ಪರಮಾತ್ಮನ ತಿಳಿಯುವ ಮಾರ್ಗ ಅಲ್ಲ, ಅಥವಾ ಇದು ಮೋಕ್ಷಕ್ಕೆ ಹೋಗುವ ಮಾರ್ಗವೂ ಅಲ್ಲ. ಮೋಕ್ಷಕ್ಕೆ ತೆರಳುವ ಮಾರ್ಗವೇ ಪರಮಾತ್ಮನನ್ನು ಜಗಜ್ಜನ್ಮಾದ್ಯಷ್ಟಕರ್ತೃ ಎಂಬುದಾಗಿ ನಾವು ಚಿಂತನೆಯನ್ನು ಮಾಡಬೇಕು, ಉಪಾಸನೆಯನ್ನು ಮಾಡಬೇಕು. ಅದಕ್ಕೋಸ್ಕರ ಪರಿಮಳ ಗ್ರಂಥವನ್ನು ನಾವು ಅಧ್ಯಯನ ಮಾಡಬೇಕು. ಪರಿಮಳ ಗ್ರಂಥದಲ್ಲಿ ಒಟ್ಟು 564 ಸೂತ್ರಗಳ ವ್ಯಾಖ್ಯಾನ ಪರಿಮಳ ಗ್ರಂಥ. ಅಂದರೆ ಭಗವಂತನ 564 ರೂಪಗಳ ಪ್ರತಿಪಾದನೆ ಅದರಲ್ಲಿ ಇದೆ, 564 ಗುಣಗಳ ಪ್ರತಿಪಾದನೆ ಅದರಲ್ಲಿ ಇದೆ. ಅದನ್ನು ನಮಗೆ ತಿಳಿದುಕೊಳ್ಳಿಕ್ಕೆ ಆಗೋದಿಲ್ಲ ಅಲ್ವಾ? ಹಾಗಿದ್ದರೆ ಆ ಗ್ರಂಥವನ್ನೇ ನಾವಿಟ್ಟು ಪೂಜಿಸಿದರೆ ಆ ಪರಮಾತ್ಮನನ್ನು ಚಿಂತನೆ ಮಾಡಿದಂತೆ ಆಗುತ್ತೆ. ಗುರುರಾಯರು ಯಾವ ಭಗವಂತನನ್ನು ನಿರಂತರ ಚಿಂತನೆ ಮಾಡಿ ಅವರು ಉತ್ತುಂಗ ಶಿಖರಕ್ಕೆ ತೆರಳಿ ಎಲ್ಲ ಭಕ್ತರನ್ನು ಕೂಡ ಅನುಗ್ರಹ ಮಾಡ್ತಿದ್ದಾರೋ ಅಂತಹ ಪರಮಾತ್ಮನನ್ನು ನಾವು ಉಪಾಸನೆ ಮಾಡಿದ್ರೆ ಗುರುರಾಯರಿಗೆ ಅತ್ಯಂತ ಸಂತೃಪ್ತಿಯು ಉಂಟಾಗುತ್ತೆ. ಆದ್ದರಿಂದ ಪರಿಮಳ ಗ್ರಂಥ ಅಂತಂದರೆ ಅದು ಪರಮಾತ್ಮನ ಮಹಾವಿಷ್ಣುವಿನ ಸ್ವರೂಪಭೂತವಾಗಿದೆ. ಆ ಬ್ರಹ್ಮಮೀಮಾಂಸಾ ಶಾಸ್ತ್ರ, ಆ ಬ್ರಹ್ಮಮೀಮಾಂಸಾ ಶಾಸ್ತ್ರದಲ್ಲಿ ಪರಮಾತ್ಮನ ಉತ್ಕೃಷ್ಟ ಗುಣಗಳನ್ನು ಕೂಡ ಪ್ರತಿಪಾದನೆ ಮಾಡಿದ್ದಾರೆ. ಅದನ್ನು ನಾವು ಪೂಜೆ ಮಾಡಿದ್ರೆ ಆ ಎಲ್ಲ ಗುಣಗಳನ್ನು ಉಪಾಸನೆ ಮಾಡುವಂತಹ ಸೌಭಾಗ್ಯವನ್ನು ದೇವರು ನಮಗೆ ಕರುಣಿಸ್ತಾನೆ. ಈ ದೃಷ್ಟಿಯಿಂದ ನಾವು ಮನೆಯಲ್ಲೇ ಪರಿಮಳ ಗ್ರಂಥವನ್ನು ಇಟ್ಟು ಪೂಜೆಯನ್ನು ಸಲ್ಲಿಸಬೇಕು. ಪರಿಮಳ ಗ್ರಂಥವನ್ನು ಇಟ್ಟು ಪೂಜೆ ಸಲ್ಲಿಸೋದ್ರಿಂದ ಜನ್ಮವೇ ಸಾರ್ಥಕ ಆಗುತ್ತೆ. ಅನೇಕರಿಗೆ ಅನೇಕ ಬಗೆಯ ಪವಾಡಗಳು ನಡೀತಾ ಇದೆ. ಪರಿಮಳ ಗ್ರಂಥವನ್ನು ಮನೆಯಲ್ಲಿ ಇಟ್ಟು ಪೂಜಿಸೋದ್ರಿಂದ ಒಬ್ಬೊಬ್ಬರ ಅನುಭವ ಬಲು ವಿಚಿತ್ರವಾಗಿದೆ. ಕೇಳಿ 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 ನಮಗೆ ಆಶ್ಚರ್ಯ ಆಗುತ್ತೆ. ನಿರಂತರ ಕುತೂಹಲ ಹೆಚ್ಚುತ್ತಾ ಹೋಗುತ್ತೆ. ಆದರೆ ಅವೆಲ್ಲವನ್ನೂ ಕೂಡ ಪಬ್ಲಿಕ್ ಮಾಡಿ ಅದರಿಂದ ಏನೋ ಇನ್ನಷ್ಟು ಜನರಿಗೆ ನಾವು ಪರಿಮಳ ಗ್ರಂಥವನ್ನು ಪ್ರೇರಣೆ ಮಾಡುವಂಥ ಅವಶ್ಯಕತೆ ಇಲ್ಲ. ಯಾಕೆ ಅಂದರೆ ಸಹಜವಾದ ಭಕ್ತಿಯಿಂದ ಪರಿಮಳ ಗ್ರಂಥವನ್ನು ನಾವು ಮನೆಗೆ ತರಿಸ್ಕೊಳ್ಬೇಕು. ಅವ್ರಿಗೆ ಹೀಗಾಯಿತು, ಇವ್ರಿಗೆ ಈ ಥರ ಪವಾಡ ಆಯಿತು, ನನಗೂ ಪವಾಡ ಆಗಬೇಕು ಅನ್ನೋ ಭಾವನೆ ಬರಬಾರ್ದು. ಅದು ಜ್ಞಾನದ ಶಿಖರ, ಅದು ಜ್ಞಾನದ ಸಮುದ್ರ. ಅದನ್ನು ನಾನು ಮನೆಯಲ್ಲಿ ತೆಗೆದುಕೊಂಡು ಬಂದರೆ ನನ್ನ ಮನೆಯೂ ಕೂಡ ಜ್ಞಾನಮಯ ಆಗುತ್ತೆ, ನನ್ನ ಮನಸ್ಸು ಕೂಡ ಜ್ಞಾನಮಯವಾಗುತ್ತೆ. ಆ ಜ್ಞಾನ ಸ್ವರೂಪಿಯಾದ ಪರಮಾತ್ಮನನ್ನು ನಾನು ಇಂದಲ್ಲ ನಾಳೆ ತಲುಪ್ತೀನಿ. ಈ ಧ್ಯೇಯೋದಾತ್ತ ಭಾವನೆಯನ್ನು ಹೊಂದಿ ಪರಿಮಳ ಗ್ರಂಥವನ್ನು ನಾವು ಮನೆಯಲ್ಲಿ ಇಟ್ಟು ಪೂಜಿಸಬೇಕು.
ಆಗ ಅದರಿಂದ ದೊರೆಯುವಂತಹ ಲಾಭ ಅದು ವರ್ಣನಾತೀತ. ಹೌದು, ಸಣ್ಣ ಗ್ರಂಥ, ಆದರೆ ಅದರ ಲಾಭ ಒಂದು ಬೆಂಕಿ ಪೊಟ್ಟಣ ಎಷ್ಟು ಸಣ್ಣದಿರುತ್ತೆ, ಅದನ್ನು ಸರಿಯಾಗಿ ನಾವು ಬೆಳಗಿದ್ರೆ ಜಗತ್ತಿನ ತುಂಬ ದೀಪವನ್ನು ಬೆಳಗುವ ಶಕ್ತಿ ಒಂದು ಕಡ್ಡಿಗೆ ಇರೋದಿಲ್ವಾ? ಹಾಗೆ ಪರಿಮಳ ಗ್ರಂಥದ ಒಂದೊಂದು ಸೂತ್ರಕ್ಕೂ ಕೂಡ ಜೀವನವನ್ನೇ ಬೆಳಗುವಂತಹ ಶಕ್ತಿ ಆ ಪರಿಮಳ ಗ್ರಂಥದಲ್ಲಿರುವಂತಹ ಒಂದೊಂದು ವಾಕ್ಯಗಳಿಗೂ ಕೂಡ ಇದೆ. ಇಂತಹ ಶ್ರೇಷ್ಠವಾದ ಪರಿಮಳ ಗ್ರಂಥವನ್ನು ನಿಮ್ಮ ಮನೆಗೆ ನೀವು ತರಿಸಿಕೊಂಡಾಗ ಅದನ್ನು ಭಕ್ತಿ ಆದರಗಳಿಂದ ಶಿರಸಾವಹಿಸಿ ದೇವರ ಮನೆಯಲ್ಲಿಟ್ಟು ತುಪ್ಪದ ದೀಪವನ್ನು ಹಚ್ಚಿ ಹೂವು ಮಂತ್ರಾಕ್ಷತೆಗಳನ್ನು ಏರಿಸಿ ಸಾಷ್ಟಾಂಗ ನಮಿಸಿ ಭಕ್ತಿಯಿಂದ ಆದರಿಸಿ ಅದನ್ನು ಸೇವೆಗೈಯಿರಿ. ಇದರಿಂದ ಧ್ಯೇಯೋದಾತ್ತ ವ್ಯಕ್ತಿಗಳಾಗಿ ನೀವು ಮಿನುಗುವುದರಲ್ಲಿ ಸಂದೇಹವಿಲ್ಲ. ಹತ್ತಿರದ ಗುರುರಾಯರ ಮಠಕ್ಕೆ ತೆರಳಿ ಆ ಪರಿಮಳ ಗ್ರಂಥದಲ್ಲಿ ಪೂಜಿಸಿ ಅಲ್ಲಿ ಗುರುರಾಯರನ್ನು ಆವಾಹಿಸಿ ಅದನ್ನು ಮನೆಯಲ್ಲಿ ತಂದು, ಗುರುರಾಯರು ನಮ್ಮ ಮನೆಯಲ್ಲಿ ಬಂದಿದ್ದಾರೆ, ಅವರು ಮಾತ್ರ ಬಂದಿದ್ದಲ್ಲ, ಸಮಗ್ರ ಜ್ಞಾನ ಪ್ರಪಂಚವನ್ನೇ ಹೃದಯದಲ್ಲಿ ಹೊತ್ತು ನನ್ನ ಮನೆಗೆ ಬಂದಿದ್ದಾರೆ ಎಂಬ ಭಕ್ತಿಯ ಭಾವುಕತನದಲ್ಲಿ ನೀವು ಪರಿಮಳ ಗ್ರಂಥವನ್ನು ಇಟ್ಟು ಪೂಜಿಸಿ ನೋಡಿ, ನಿಮಗೆ ಸಿಗುವ ನೆಮ್ಮದಿ ಅದು ಕಲ್ಪನಾತೀತ, ವರ್ಣನಾತೀತ ಹಾಗೂ ಅತ್ಯದ್ಭುತ. ಇಂತಹ ಶ್ರೇಷ್ಠವಾದ ಪರಿಮಳ ಗ್ರಂಥವನ್ನು ನೀವು ಮನೆಯಲ್ಲಿ ಇಟ್ಟು ಪೂಜಿಸಬೇಕಾದ್ರೆ ನೀವು ನಿತ್ಯವೂ ಕೂಡ ಆ ಪರಿಮಳ ಗ್ರಂಥದ ಮುಂದೆ ಕಣ್ಣು ಮುಚ್ಚಿ ಧ್ಯಾನ ಮಾಡ್ತಾ ಇದ್ದರೆ ಅದರಲ್ಲಿರುವಂತಹ ವಿಚಾರಗಳನ್ನು ನೀವು ಓದದೇ ಇದ್ದರೂ ಕೂಡ ಸಹಜವಾಗಿಯೇ ನಿಮಗೆ ಅದು ಮನಸ್ಸಿನಲ್ಲಿ ಬರ್ತಾ ಹೋಗುತ್ತೆ. ಇಂತಹ ವಿಚಿತ್ರ ಪವಾಡಗಳನ್ನು ನೀವು ಅನುಭವಿಸ್ಬೋದು. ಈ ಪರಿಮಳ ಗ್ರಂಥವನ್ನು ತರಿಸೋದ್ರಿಂದ ಇನ್ನೂ ಎಷ್ಟು ಪ್ರಯೋಜನವಿದೆ, ಪರಿಮಳ ಗ್ರಂಥದಲ್ಲಿ ಎಂತಹ ಅಭೂತಪೂರ್ವವಾದ ಪ್ರಮೇಯಗಳಿದೆ, ಇದೆಲ್ಲವನ್ನೂ ಕೂಡ ನಾವು ನಿಧಾನವಾಗಿ ಮುಂದಿನ ದಿವಸಗಳಲ್ಲಿ ತಿಳಿಯೋಣ ಎಂಬುದಾಗಿ ಹೇಳ್ತಾ, ಪರಿಮಳ ಗ್ರಂಥಕ್ಕಾಗಿ ನೀವು ನಮಗೆ ಕೇವಲ WhatsApp ಮಾಡಿದ್ರೆ ಸಾಕು, ನಾವು ನಿಮ್ಮ ಮನೆಗೆ ಅದನ್ನು ಭಕ್ತಿಯಿಂದ ಗುರುರಾಯರಲ್ಲಿ ಪ್ರಾರ್ಥಿಸಿ ತಲುಪಿಸ್ತೀವಿ. ಅನಂತರ ನೀವು ಅದನ್ನು ಪೂಜಿಸಿ ಆರಾಧಿಸಿ ಧನ್ಯರಾಗಿರಿ. ಯಸ್ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇ ಬಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.